ಪ್ರೀತಿಯ ವೀಕ್ಷಕರೇ, ಏನು ಕರ್ನಾಟಕದಾದ್ಯಂತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಗೆಸ್ಟ್ ಫ್ಯಾಕಲ್ಟಿನ ಫಿಲ್ ಮಾಡ್ತಾ ಇದ್ದಾರೋ ಇದಕ್ಕೆ ಸಂಬಂಧಪಟ್ಟಂತೆ ನಾನು ವಿಡಿಯೋಗಳನ್ನು ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಹಲವು ವೀಕ್ಷಕರು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮತ್ತೊಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಒಂದೆರಡು ವಿಚಾರವನ್ನ ಕುರಿತಂತೆ ಈ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಜೊತೆಗೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಮೊದಲನೇದಾಗಿ ಎಲ್ಲ ವೀಕ್ಷಕರಿಗೆ thanks ಅನ್ನು ಹೇಳ್ತೀನಿ. ನೀವು ನನ್ನ ವಿಡಿಯೋನ ನೋಡಿ ಆದಷ್ಟು ಕಾಮೆಂಟ್ ಮಾಡ್ತಾ ಇದ್ದೀರಾ, ಎಂಗೇಜ್ ಇದ್ದೀರಾ, ಅದಕ್ಕಾಗಿ ನಾನು ನಿಮ್ಗೆ thanks ಹೇಳ್ತಾ ನಿಮ್ಮ ಕ್ವಶನ್ಗೆ ಆನ್ಸರ್ ಮಾಡ್ತಕ್ಕಂಥ ವಿಡಿಯೋಗಳನ್ನ ಮಾಡ್ತಾ ಹೋಗ್ತೇನೆ. ಈ ವಿಡಿಯೋದಲ್ಲಿ ಹೆಚ್ಚು ವೀಕ್ಷಕರು ಸ್ಯಾಲರಿ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿದ್ದಾರೆ. ಆ ವಿಚಾರವನ್ನ ಮೇನ್ ಆಗಿ ಇಟ್ಕೊಂಡು ಉಳಿದಂತೆ ಈ ಸೆಲೆಕ್ಷನ್ ಪ್ರೊಸೀಜರ್ಸ್ ಅಲ್ಲಿ 100 ಮಾರ್ಕ್ಸ್ಗೆ merit list ಅನ್ನ ತಯಾರು ಮಾಡುವಾಗ ಯಾವ್ಯಾವ ಕ್ವಾಲಿಫಿಕೇಶನ್ಗೆ ಎಷ್ಟೆಷ್ಟು ಅಂಕಗಳನ್ನ ಫಿಕ್ಸ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ಬಿಡ್ತೇನೆ ಇದೇ ವಿಡಿಯೋದಲ್ಲಿ. ಬನ್ನಿ ವಿಡಿಯೋ ಆರಂಭ ಮಾಡೋಣ. ಮೊದಲನೇದಾಗಿ merit list ತಯಾರಾಗಬೇಕಾದ್ರೆ ಅಂಕಗಳನ್ನ ಎಷ್ಟೆಷ್ಟು ಫಿಕ್ಸ್ ಮಾಡಿದ್ದಾರೆ ಅಂತಕ್ಕಂಥದ್ದು ನೋಡಿ ಆ ನಂತರದಲ್ಲಿ ಮುಂದೆ ಹೋಗೋಣ. ನೋಡಿ, ಆಯ್ಕೆ ಪ್ರಕ್ರಿಯೆ ಅಂತ ಹೇಳಿ merit list ಗೆ ಏನೇನ್ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕ್ರಮ ಸಂಖ್ಯೆ, ವಿದ್ಯಾರ್ಹತೆ, ಗರಿಷ್ಠ ಅಂಕಗಳು. ವಿದ್ಯಾರ್ಹತೆಯನ್ನ ಮೊದಲನೇದಾಗಿ ನೋಡೋದಾದ್ರೆ ಅಭ್ಯರ್ಥಿ 2 ವರ್ಷ ಸ್ನಾತಕೋತ್ತರ ಪದವಿಯಲ್ಲಿ ಗಳಿಸಿರುವ ಒಟ್ಟು ಶೇಕಡವಾರು ಅಂಕಗಳ 25ನ್ನು ಗಣನೆಗೆ ತೆಗೆದುಕೊಳ್ಳಲಾಗುವುದು ಅಂತ ಹೇಳ್ತಾರೆ. ಅಂದ್ರೆ 100 ಅಂಕಗಳಿಗೆ ಇದ್ರೆ ನೀವು 100 ಅಂಕ ತೆಗೆದಿದ್ರೆ ಅದು 25% ಅನ್ನ ತಗೊಳ್ತಾರೆ. ಒಂದು ವೇಳೆ ಉದಾಹರಣೆ ಕೊಡ್ತಾರೆ, ನೀವೇನಾದ್ರು 60 ಅಂಕ ಪಡೆದಿದ್ದಲ್ಲಿ ಆಗ 25% ಅಂತ ಹೇಳಿದ್ರೆ 15 ಅಂಕಗಳನ್ನ ಕನ್ಸಿಡರ್ ಮಾಡಲಾಗುತ್ತೆ. ಹಾಗಾದ್ರೆ ಕ್ಲಿಯರ್ ಆಯ್ತು, ಗರಿಷ್ಠ 25 ಅಂಕಗಳು 100ಕ್ಕೆ. ನೀವೇನಾದ್ರು ಕಡಿಮೆ ತೆಗೆದಿದ್ರೆ ಅದೆಷ್ಟು ಅಂಕಗಳು ಬರುತ್ತೋ ಅಷ್ಟನ್ನ ಕನ್ಸಿಡರ್ ಮಾಡ್ತಾರೆ. ನೆಕ್ಸ್ಟ್ ಎರಡನೇದು ಹೆಚ್ಚುವರಿ ವಿದ್ಯಾರ್ಹತೆ ಅಂತ ಹೇಳ್ತಾರೆ. ಅದರಲ್ಲಿ ನೀವೇನಾದ್ರೂ PhD ಮಾಡಿದ್ರೆ 12 ಅಂಕಗಳನ್ನ ಕನ್ಸಿಡರ್ ಮಾಡ್ತಾರೆ. NET, KSET, SLET ಇದ್ದಲ್ಲಿ 9 ಅಂಕಗಳನ್ನ ಕನ್ಸಿಡರ್ ಮಾಡ್ತಾರೆ. MPhil ವಿದ್ಯಾರ್ಹತೆ ಇದ್ದಲ್ಲಿ 6 ಅಂಕಗಳನ್ನ ಕನ್ಸಿಡರ್ ಮಾಡ್ತಾರೆ. ಇಲ್ಲಿ ಯಾವುದೇ ಪರ್ಸೆಂಟೇಜ್ ಇಲ್ಲ, ಅಂಕಗಳನ್ನ ನೇರವಾಗಿ ಕನ್ಸಿಡರ್ ಮಾಡ್ತಾರೆ. ಇನ್ನು ಮೂರನೇದಾಗಿ ಎಕ್ಸ್ಪೀರಿಯನ್ಸ್ಗೆ ಮಾರ್ಕ್ಸ್ ನ ಕನ್ಸಿಡರ್ ಮಾಡ್ತಾರೆ. ಅದ್ರ ಪ್ರಕಾರ ನೀವೇನಾದ್ರೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ್ರೆ ಪ್ರತಿ ಶೈಕ್ಷಣಿಕ ವರ್ಷಕ್ಕೆ 3 ಅಂಕಗಳನ್ನ ನೀಡಲಾಗುತ್ತೆ.
ಗರಿಷ್ಠ 16 ವರ್ಷಗಳಿಗೆ 48 ಅಂಕಗಳನ್ನ ಮಿತಿಗೊಳಿಸಲಾಗಿದೆ. ಅಂದ್ರೆ ನಿಮ್ಗೆ ಗರಿಷ್ಠ 48 ಅಂಕಗಳನ್ನ ಅವರು ಕೊಡ್ಲಿಕ್ಕೆ ಸಾಧ್ಯ ಇದೆ. ಅದು 16 ವರ್ಷ ಸೇವೆ ಮಾಡಿದ್ರೆ. ಅದಕ್ಕಿಂತ ಜಾಸ್ತಿ ಮಾಡಿದ್ರೆ ಕೊಡೋದಿಲ್ಲ, ಅದಕ್ಕಿಂತ ಕಡಿಮೆ ಮಾಡಿದ್ರೆ ಕನ್ಸಿಡರ್ ಮಾಡ್ತಾರೆ. ಎಷ್ಟು ವರ್ಷ ನೀವು ಸೇವೆಯನ್ನ ಮಾಡಿದ್ದೀರೋ ಅದಕ್ಕೆ ತಕ್ಕಂತೆ 3 3 ಅಂಕಗಳನ್ನ ಕೌಂಟ್ ಮಾಡಿ ಟೋಟಲ್ ಮಾಡ್ತಾರೆ. ಇನ್ನು ವರ್ಷವನ್ನ ಹೇಗ್ ಕನ್ಸಿಡರ್ ಮಾಡ್ತಾರೆ ಅಂದ್ರೆ, ಒಂದು ಶೈಕ್ಷಣಿಕ ವರ್ಷಕ್ಕೆ 8 ತಿಂಗಳನ್ನ ಕನ್ಸಿಡರ್ ಮಾಡ್ತಾರೆ. ನೀವು 8 ತಿಂಗಳು ಕೆಲಸ ಮಾಡಿದ್ರೆ ಅದನ್ನ ಒಂದು ವರ್ಷ ಅಂತ ಕನ್ಸಿಡರ್ ಮಾಡ್ತಾರೆ. ಅಥವಾ 240 ದಿನಗಳು ಏನಾದ್ರೂ ಕೆಲಸ ಮಾಡಿದ್ರೆ ಒಂದು ವರ್ಷ ಅಂತ ಕನ್ಸಿಡರ್ ಮಾಡ್ತಾರೆ. 240 ಅಥವಾ 8 ತಿಂಗಳಿಗಿಂತ ಕಡಿಮೆ ಏನಾದ್ರೂ ನೀವು ಕೆಲಸ ಮಾಡಿದ್ರೆ ಅದನ್ನ ಭಾಗಶಃ ಅಂತ ಹೇಳಿ ನಿಮ್ಗೆ ಮೆರಿಟ್ ಲಿಸ್ಟ್ಗೆ ಕನ್ಸಿಡರ್ ಮಾಡ್ತಾರೆ. ಅಂದ್ರೆ ಸುಮಾರು ಒಂದ್ 6 ತಿಂಗಳು, 3 ತಿಂಗಳು, 1 ತಿಂಗಳು ಈ ತರ ನೀವೇನಾದ್ರು ಕೆಲಸ ಮಾಡಿದ್ರೆ ಅದನ್ನ 3ರಿಂದ ಡಿವೈಡ್ ಮಾಡ್ಕೊಂಡು 1 ಬರುತ್ತಾ, ಅರ್ಧ ಬರುತ್ತಾ, 2 ಬರುತ್ತಾ ಮಾರ್ಕ್ಸ್ ನ ಕೊಡ್ತಾರೆ. ಹೀಗೆ ಒಟ್ಟು 100 ಮಾರ್ಕ್ಸ್ ಗೆ ಕನ್ಸಿಡರ್ ಮಾಡಿ ಅದರಲ್ಲಿ ನಿಮ್ಮ ಅಂಕಗಳು ಎಷ್ಟು ಬರುತ್ತೋ ಅದರ ಆಧಾರದ ಮೇಲೆ merit list ಅನ್ನ ಕೊಡ್ತಾರೆ. ಇನ್ನೊಂದು ವಿಶೇಷ ಸೂಚನೆಯನ್ನು ಕೂಡ ಕೊಟ್ಬಿಡ್ತಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಅರ್ಹ ವಿಕಲಚೇತನ ಅಭ್ಯರ್ಥಿಗಳಿಗೆ ಹೆಚ್ಚುವರಿಯಾಗಿ 10 ಅಂಕಗಳನ್ನ ನೀಡಲಾಗುವುದು ಅಂತ ಹೇಳ್ತಾರೆ. ಅಂದ್ರೆ ಯಾರು ಫಿಸಿಕಲಿ ಚಾಲೆಂಜೆಡ್ ಇದ್ದಾರೋ ಅವ್ರಿಗೆ 10 ಅಂಕಗಳನ್ನ ಹೆಚ್ಚುವರಿಯಾಗಿ, ಅಂದ್ರೆ ಈ ಏನು ಅಂಕಗಳನ್ನ ನೀಡ್ತಾ ಇದ್ದಾರೋ ಅದಾದ ಮೇಲೆ 10 ಅಂಕಗಳನ್ನು ಕೂಡ ನೀಡಲಾಗುತ್ತೆ. ಇನ್ನು ಎರಡನೇ ಪಾಯಿಂಟ್ ಸ್ಯಾಲರಿ ಸ್ಲ್ಯಾಬ್ಗೆ ಹೋಗ್ಬಿಡೋಣ ಬನ್ನಿ. ಕ್ರಮ ಸಂಖ್ಯೆ, ಸೇವಾವಧಿ ಮತ್ತು ವಿದ್ಯಾರ್ಹತೆ, ಗೌರವಧನದ ಮೊತ್ತ. ಈ ಚಾರ್ಟ್ ಅನ್ನ ನೀವು ಬೇಕಾದ್ರೆ ಸ್ಕ್ರೀನ್ ಶಾಟ್ ಮಾಡಿ ಇಟ್ಕೊಳ್ಳಿ. ಡೀಟೇಲ್ಸ್ ಎಕ್ಸ್ಪ್ಲನೇಷನ್ ಮಾಡ್ತೀನಿ, ನೀಟಾಗಿ ಕೇಳ್ಕೊಳ್ತಾ ಹೋಗಿ. 5 ವರ್ಷಕ್ಕಿಂತ ಕಡಿಮೆ ಸೇವೆ ಸಲ್ಲಿಸಿರುವ ಹಾಗೂ UGC ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿರುವವರಿಗೆ ಎಷ್ಟು ಕೊಡ್ತಾರಂತೆ ಗೌರವಧನವನ್ನ? 35,000 ಅಂತ ಹೇಳಿದ್ದಾರೆ. ಅಂದ್ರೆ ನೀವು ಬೇಸಿಕ್ ಈಗ ಮೊದಲನೇ ವರ್ಷ ನೀವು ಜಾಯ್ನ್ ಆಗ್ತಾ ಇದ್ದೀರಾ, ಯಾವುದೇ ಎಕ್ಸ್ಪೀರಿಯನ್ಸ್ ಇಲ್ಲ, UGC guide line ಪ್ರಕಾರ ನಿಮ್ಗೆ ಎಲಿಜಿಬಿಲಿಟಿ ಇದೆ. ಹಾಗಿದ್ರೆ 35,000 ಗೌರವಧನವನ್ನ ನೀಡ್ತಾರೆ. ಒಂದು ವೇಳೆ ನೀವು ಜಾಯ್ನ್ ಆಗಿ 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ ಆಗಿದ್ರು ಕೂಡ 35,000ವನ್ನೇ ನೀಡ್ತಾರೆ. 5 ವರ್ಷಕ್ಕಿಂತ ಕಡಿಮೆ ಇದ್ರೆ 35,000, 5 ವರ್ಷಕ್ಕಿಂತ ಜಾಸ್ತಿ ಇದ್ರೆ ಸ್ಲಾಟ್ ಚೇಂಜ್ ಆಗುತ್ತೆ. ಈಗ ಕ್ಲಿಯರ್ ಆಯ್ತಲ್ಲ? ಫ್ರೆಶರ್ಸ್ ಇದ್ರೆ 35,000, ಮತ್ತೆ 5 ವರ್ಷಕ್ಕಿಂತ ಕಡಿಮೆ ಇದ್ರೆ 35,000. ಇನ್ನು ಎರಡನೇ ಪಾಯಿಂಟ್ ಹೋಗೋಣ. 5 ವರ್ಷಕ್ಕಿಂತ ಕಡಿಮೆ ಸೇವೆ ಸಲ್ಲಿಸಿರುವ ಹಾಗೂ UGC ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿಲ್ಲದವರಿಗೆ 31,000 ಅಂತಿದೆ. ಈ ಸ್ಲಾಟು ಈಗ ಅಪ್ಲಿಕೇಬಲ್ ಇಲ್ಲ. ಯಾಕಂತ ಹೇಳಿದ್ರೆ ಈಗ UGC ಮಾನದಂಡದ ಮೇಲೆ ಈಗ ತೆಗೆದುಕೊಳ್ತಾ ಇರೋದ್ರಿಂದ 35,000 ಸ್ಲಾಟೇ ವರ್ಕ್ ಆಗುತ್ತೆ ಹೊರತು ಈ 31,000 ವರ್ಕ್ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಎಲಿಜಿಬಿಲಿಟಿ ಇರೋರು ಮಾತ್ರ ಈಗ ಕಾಲ್ ಮಾಡಿದ್ದಾರೆ. ಈ ಪಾಯಿಂಟ್ ಇದೆಯಲ್ಲ ಅಂತ ನೀವು ಕೇಳೋದಾದ್ರೆ ಇದು ಹೋದ ವರ್ಷದ ನೋಟಿಫಿಕೇಶನ್ ಅಲ್ಲಿ ಇರ್ತಕ್ಕಂತ ಸ್ಯಾಲರಿ ಸ್ಲ್ಯಾಬ್. ಇನ್ನು ಮೂರನೇ ಪಾಯಿಂಟ್ಗೆ ಹೋಗೋಣ. 5 ವರ್ಷ ಹಾಗೂ ಅದಕ್ಕಿಂತ ಹೆಚ್ಚಿನ ಮತ್ತು 10 ವರ್ಷಕ್ಕಿಂತ ಕಡಿಮೆ ಸೇವೆ ಸಲ್ಲಿಸಿರುವ ಹಾಗೂ UGC ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿರುವವರಿಗೆ 38,000. ನಿಮ್ಮ ಸರ್ವಿಸು 5 ವರ್ಷಕ್ಕಿಂತ ಹೆಚ್ಚು ಇದ್ದು 10 ವರ್ಷಕ್ಕಿಂತ ಕಡಿಮೆ ಇದ್ರೆ UGC ಮಾನದಂಡದ ಪ್ರಕಾರ ನಿಮಗೆ ಎಲಿಜಿಬಿಲಿಟಿ ಇದ್ರೆ 38,000 ಸ್ಲ್ಯಾಬ್ ಅಲ್ಲಿ ಬರ್ತೀರಾ. ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್ 34,000 ಇದೆ, ಅದು ನಾನ್ UGC ಅವರಿಗೆ ಈಗ ಅಪ್ಲಿಕೇಬಲ್ ಇಲ್ಲ. ನೆಕ್ಸ್ಟ್ ಐದನೇ ಪಾಯಿಂಟ್ 10 ವರ್ಷ ಹಾಗೂ ಅದಕ್ಕಿಂತ ಹೆಚ್ಚಿನ ಮತ್ತು 15 ವರ್ಷಕ್ಕಿಂತ ಕಡಿಮೆ ಸೇವೆ ಸಲ್ಲಿಸಿರುವ ಹಾಗೂ UGC ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿರುವವರಿಗೆ 39,000. ಅಂದ್ರೆ ಯಾರು 10 ವರ್ಷಕ್ಕಿಂತ ಹೆಚ್ಚು ಮತ್ತು 15 ವರ್ಷಕ್ಕಿಂತ ಕಡಿಮೆ ಸರ್ವಿಸ್ ಅನ್ನ ಹೊಂದಿದಾರೋ ಅಂಥವರಿಗೆ 39,000. ಆದರೆ UGC ಮಾನದಂಡದ ಪ್ರಕಾರ ಎಲಿಜಿಬಿಲಿಟಿ ಇರಬೇಕು. ಇನ್ನು ಆರನೇ ಪಾಯಿಂಟ್ 35,000, ಈ ಸ್ಲ್ಯಾಬ್ ಈಗ ವರ್ಕ್ ಆಗೋದಿಲ್ಲ. ಇನ್ನು ಏಳನೇ ಪಾಯಿಂಟ್ 15 ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ಸೇವೆ ಸಲ್ಲಿಸಿರುವ ಹಾಗೂ UGC ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿರುವವರಿಗೆ 40,000. ಅಂದ್ರೆ 15 ವರ್ಷಕ್ಕಿಂತ ಹೆಚ್ಚಿನ ಸರ್ವಿಸು ಜೊತೆಗೆ UGC ಮಾನದಂಡದ ಪ್ರಕಾರ ಎಲಿಜಿಬಿಲಿಟಿ ಇಂಥವರಿಗೆ 40,000 ಗೌರವಧನವನ್ನ ನೀಡಲಾಗುತ್ತೆ ಎಂಬುದಾಗಿ ಸ್ಲ್ಯಾಬ್ ಅನ್ನ ಮಾಡಿದ್ದಾರೆ. ಅಂದ್ರೆ ನಿಮ್ಮ ಸರ್ವಿಸ್ ಅನ್ನ ಕನ್ಸಿಡರ್ ಮಾಡೋದು 16 ವರ್ಷಕ್ಕಲ್ವಾ, ಆ ಹಿನ್ನೆಲೆಯಲ್ಲಿ 15 ವರ್ಷದ ನಂತರದಲ್ಲಿ ಒಂದೇ ಸ್ಲ್ಯಾಬ್ ಇದೆ, ಮತ್ತೆ ವೇರಿಯೇಷನ್ ಇಲ್ಲ. ಮುಂದೆ ಈ ಸ್ಲ್ಯಾಬು ವೇರಿಯೇಷನ್ ಆಗ್ಬೋದೇನೋ, ಆದ್ರೆ ಈಗಿನ ಮಾನದಂಡದ ಪ್ರಕಾರ ಈ ಒಂದು 15 ವರ್ಷದ ನಂತರದಲ್ಲಿ ಸರ್ವಿಸ್ ಆಗಿದ್ರೆ 40,000 ಮಾತ್ರ, ಇನ್ನು ಹೆಚ್ಚು ಕಡಿಮೆ ಇಲ್ಲ. ಇನ್ನು ಎಂಟನೇ ಪಾಯಿಂಟ್ 36,000, ಈ ಸ್ಲ್ಯಾಬು ಈಗ ಎಲಿಜಿಬಿಲಿಟಿ ಇಲ್ಲ. ಪ್ರೀತಿ ವೀಕ್ಷಕರೇ, ಈ ಸ್ಯಾಲರಿ ಸ್ಲ್ಯಾಬು ಕೂಡ ನಿಮ್ಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ನಿಮ್ಗೆ ಏನಾದ್ರು ಕರೆಕ್ಟ್ ಆಗಿ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಮತ್ತೆ ವಿಡಿಯೋನ ವಾಚ್ ಮಾಡಿ, ಅಥವಾ ನಿಮ್ಗೆ ಏನ್ ಅರ್ಥ ಆಗ್ಲಿಲ್ಲ ಅಂತಕ್ಕಂಥದ್ದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಬೇಕಾದ್ರೆ ಮತ್ತೊಂದು ವಿಡಿಯೋನು ಕೂಡ ಮಾಡ್ಕೊಡ್ತೇನೆ. ಪ್ರೀತಿ ವೀಕ್ಷಕರೇ, ಇವತ್ತಿನ ಇನ್ಫಾರ್ಮೇಶನ್ ಇದಾಗಿತ್ತು. ನಿಮಗ್ ಮತ್ತೆ ಏನಾದ್ರೂ ಡೌಟ್ಗಳಿದ್ರೆ ಅಥವಾ ವಿಚಾರ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಆನ್ ಇದೆ, ದಯಮಾಡಿ ಕಾಮೆಂಟ್ ಮಾಡಿ. ನಾನು ಅದಕ್ಕೆ ಸಂಬಂಧಿಸಿದಂತ ವಿಡಿಯೋಗಳನ್ನ ಮಾಡಿ ಹಾಕ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಅಭ್ಯರ್ಥಿಗಳಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಏನೇ ವಿಚಾರ ಇದ್ರೂನು ಕೂಡ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.